ತೇಜಸ್ವಿ ಕೆಲವು ಪ್ರಸಂಗಗಳು, ಡಾಕ್ಟರ್ ಎಚ್ ಎಸ್ ಸತ್ಯನಾರಾಯಣ. ತಲೆ ಕೆಟ್ಟವರಿಗೆಲ್ಲ ಲೈಸೆನ್ಸ್. ಮೂಡುಗೆರೆಯ ಸಚೇತನ ಬಳಗದ ಯುವಕರು ಒಮ್ಮೆ ನಿರುತ್ತರಕ್ಕೆ ಬಂದು ತೇಜಸ್ವಿ ಅವರನ್ನು ಕಂಡರು. ಏನ್ರಯ್ಯ ಬಂದಿದ್ದು ಎಂದು ತೇಜಸ್ವಿ ವಿಚಾರಿಸಲು ನಡೆದ ಸಂಭಾಷಣೆ ಇಂತಿದೆ. ಯುವಕರು ಹೇಳಿದರು, ಸರ್, ನಮ್ಮ ಸಚೇತನ ಸಂಘದಿಂದ ಒಂದು ಸಾಹಸ ಮಾಡಬೇಕಂತ ಇದ್ದೀವಿ, ನೋಡೋಕೆ ನೀವು ಬರಲೇಬೇಕು. ಹೌದೇಂದ್ರಯ್ಯ, ಎಲ್ಲಿ, ಯಾವಾಗ? ನಾಡಿದ್ದು ಭಾನುವಾರ ಸರ್, ಬೆಳಿಗ್ಗೆ ಹತ್ತು ಗಂಟೆಗೆ. ನೀವು ಬಂದರೆ ತುಂಬ ಖುಷಿಯಾಗತ್ತೆ. ಆಯ್ತು ಕಣ್ರೆ, ಬರೋಣಂತೆ. ಹೌದು, ಏನು ಸಾಹಸ ಮಾಡ್ತಿದ್ದೀರಿ? ಕಣ್ಣಿ ಬಟ್ಟೆ ಕಟ್ಕೊಂಡು ಟೌನ್ ಒಳಗೆ ಬೈಕ್ ಓಡಿಸ್ತೀವಿ ಸಾರ್, ಭಾರಿ ಜನ ಸೇರ್ತಾರೆ, ಬೊಂಬಟ್ಟಾಗಿರುತ್ತೆ ಎಂದು ಯುವಕರು ಉತ್ಸಾಹದಿಂದ ಹೇಳಲು ತೇಜಸ್ವಿಯವರು, ವೆರಿ ಗುಡ್, ಮುಂಚೆನೆ ಹೇಳಿ ಒಳ್ಳೆ ಕೆಲಸ ಮಾಡಿದ್ರಿ. ನಾನವತ್ತು ಮೂಡಿಗೆರೆ ಕಡೆ ತಲೆನೇ ಹಾಕಲ್ಲ. ಬಡ್ಡಿ ಮಕ್ಕಳ, ಮೂಡಿಗೆರೆಯಲ್ಲಿ ಕಣ್ಣು ಬಿಟ್ಕೊಂಡೆ ನೆಟ್ಟಿಗೆ ಬೈಕ್ ಓಡ್ಸೋಕ್ಕಾಗಲ್ಲ, ಅಂಥದ್ರಲ್ಲಿ ಕಣ್ಣು ಮುಚ್ಕೊಂಡು ಓಡಿಸ್ತಾರಂತೆ. ಯಾರನ್ನಾದ್ರೂ ಸಾಯಿಸ್ತೀರಿ, ಇಲ್ಲ ನೀವೇ ಕೈಕಾಲು ಮುರ್ಕೋತೀರಿ. ತಲೆ ಕೆಟ್ಟವ್ರಿಗೆಲ್ಲ ಡ್ರೈವಿಂಗ್ ಲೈಸೆನ್ಸ್ ಕೊಟ್ಬಿಟ್ಟಿದ್ದಾರೆ. Thanks ಕಣ್ರೆ ಮುಂಚೆನೆ ಹೇಳಿದ್ದಕ್ಕೆ ಎಂದವರೇ ತಿರುಗಿ ಕೂಡ ನೋಡದೆ ಮನೆಯೊಳಗೆ ಸೇರಿಕೊಂಡರು. ನಮಸ್ಕಾರ, ನಾನು ನಿಮ್ಮ ರವಿಶಂಕರ್.